ಉಸಿರು ಟೀಸರ್ನ ಕಾರ್ಯಕ್ರಮದ ಭಾಗವಾಗಿದ್ದಕ್ಕೆ ಭಾಳ ಖುಷಿ ಆಗ್ತಾ ಇದೆ. ಆಕಸ್ಮಿಕವಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ನಾನು ಕಿಟ್ಟಪ್ಪನ ತುಂಬ ದಿನ ಆದಮೇಲೆ ಯಾವಾಗಲೂ ರಾತ್ರಿ ಹೊತ್ತು ನೋಡ್ತಾ ಇದ್ದೆ. ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದು ಭಾಳ ಖುಷಿ ಆಯಿತು.
ರವಿ ಅದೊಂದಕ್ಕೆ ಯೂಸ್ ಆಗೋದು. ಅಲ್ಲ, ರವಿ ಕೊನೆದೊಂದಕ್ಕೆ ಯೂಸ್ ಆಗೋದು.
ನಿರ್ಮಾಪಕರಾದ ಲಕ್ಷ್ಮೀ ಹರೀಶ್ ಅವರು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಸ್ಟಾರ್ ಕಾಸ್ಟ್ ನೋಡಿದಾಗ ನಂಗೆ ತಿಲಕ್ ಅವರು ಯಾವುದೇ ಸಿನಿಮಾ ಮಾಡಿದ್ರು ಭಾಳ ಚೆನ್ನಾಗಿ ಕಾಣಿಸ್ತಾರೆ. ಅವರು ಒಂದು ಡೆಡಿಕೇಟೆಡ್, ಯಾಕೆಂದರೆ ಅವರು ಇದೆಲ್ಲ ಬಾಡಿಯಾಗಿ ಇಟ್ಕೊಂಡಿರೋದು ಭಾಳ ಖುಷಿ ಆಗುತ್ತೆ. ಹಾಗೆ ಪ್ರಭಾಕರ್ ಅವರ ಪ್ರಯತ್ನ, ಎಲ್ಲರೂ ಇಲ್ಲಿ ಇಷ್ಟು ಜನ ಮಾತಾಡಿದ್ರು, ಪ್ರಿಯಾ ಮಾತಾಡಿದ್ರು, ಅಪೂರ್ವ ಮಾತಾಡಿದ್ರು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಮಾತಾಡಿದ್ರು ಒಂದೇ, ನಿಮ್ಮನ್ನೆಲ್ಲ ಪ್ಲೀಸ್ ಮಾಡೋದು. ಯಾಕೆಂದರೆ ಪ್ರತಿಯೊಬ್ಬರು ಇವತ್ತು 450 ಸಿನಿಮಾ ರಿಲೀಸ್ ಆಗಿದೆ ವರ್ಷದಲ್ಲಿ, ಯಾವ ಸಿನಿಮಾ ಹಿಟ್ಟಾಯಿತು ಕನ್ನಡ ಅಂದಾಗ ಆಶ್ಚರ್ಯ ಆಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾನೆ ಇದ್ದಾರೆ, ಎಲ್ಲ ಒಳ್ಳೆ ಸಿನಿಮಾ ಮಾಡಬೇಕು ಅಂತಲೇ ಬರ್ತಾ ಇದ್ದಾರೆ. ಆದರೆ ನಮ್ಮ ಪ್ರೋತ್ಸಾಹ ಕಡಿಮೆ ಆಗಿದೆ. ಇವತ್ತು ಯಾಕೆ ಪ್ರೋತ್ಸಾಹ ಕಡಿಮೆ ಆಗಿದೆ ಅಂತಂದರೆ, ಹಿಂದೆ ವಾಸಣ್ಣ ಇದ್ದರು, ನಾಗೇಂದ್ರ ಸರ್ ಒಂದ್ಸರಿ ಕರೆದ್ರೆ ಎಷ್ಟೊಂದು ಜನ ಬಂದ್ಬಿಡ್ತಿದ್ರು ಪ್ರೆಸ್ ಅವರು, ಅಂದರೆ ಒಂದು ಸೀನಿಯರ್ ಇದರಲ್ಲಿ. ಇವತ್ತು ಕೆಲವರು ಎಲ್ಲ ನೋಡ್ತಾ ಇದ್ದಾಗ ಭಾಳ ಖುಷಿ ಆಗುತ್ತೆ. ಯಾಕೆಂದರೆ ಒಂದು ಪೇಪರಲ್ಲಿ ಬಂದರೆ ಇಡೀ ಸಿನಿಮಾ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ತಾ ಇತ್ತು. ಯಾವುದೋ ಒಂದು ಪೇಪರ್, ನಾವು ಶುಕ್ರವಾರ ಯಾವ ಸಿನಿಮಾ ಬರುತ್ತೆ, ಯಾವ್ದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅಂತ ಒಂದು ಪೇಪರ್ ನೋಡಿದ್ರೆ ಇಡೀ ಕರ್ನಾಟಕಕ್ಕೆ ಎಲ್ಲ ಸಿನಿಮಾ ಗೊತ್ತಾಗ್ತಾ ಇತ್ತು. ಇವತ್ತು ನಾವು ಎಷ್ಟು ಜನ ಇದ್ದೀವಿ, ಇಷ್ಟು ಜನನೂ ಕೂಡ ಬರೆದ್ರೆ ಮಾತ್ರ ಒಂದು ಸಿನಿಮಾದ ಎಲ್ರಿಗೂ ತಿಳಿಯುವಾಗುತ್ತೆ. ಇವತ್ತು ಯಾಕಂದರೆ ಇಷ್ಟು ಪ್ರಯತ್ನ ಪಟ್ಟು ನಿಮ್ಮ ಹತ್ರ ನೋಡಿ ಒಂದು ಎಕ್ಸಾಮ್ ಬರೆದು ಒಂದು ಸ್ಕೂಲ್ ಮಕ್ಕಳ ಥರ ಬಂದು ನಾವೆಲ್ಲ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಯಾಕೆ ಒಂದು ಸಕ್ಸಸ್ ಆಗಬೇಕು. ಸಿನಿಮಾ ಸಕ್ಸಸ್ ಆದರೆ ನಮಗೂ ಒಂದು ಇಡೀ ಒಂದು ಸಿನಿಮಾ ಸಕ್ಸಸ್ ಆದರೆ ಒಬ್ಬರದ್ದು ಸಕ್ಸಸ್ ಅಲ್ಲ, ಇಡೀ ಇಂಡಸ್ಟ್ರಿ ಸಕ್ಸಸ್ ಅದು. ಈಗ ಒಂದು ಮುಂಗಾರು ಮಳೆ ಹಿಟ್ಟಾದ ತಕ್ಷಣವೇ ಎಷ್ಟೊಂದು ಸಿನಿಮಾಗಳು, ಎಷ್ಟೊಂದು ನಿರ್ಮಾಪಕರು ಬಂದರು, ಥಿಯೇಟರ್ಗಳು ಉದ್ಧಾರ ಆಯಿತು, ಟೆಕ್ನಿಷಿಯನ್ಸ್ ಬಂದರು, ನಮ್ಗೆ ಹೊಸ ಹೊಸಬರಿಗೆ ಅವಕಾಶಗಳು ಸಿಗ್ತಾ ಇತ್ತು. ಈಗ ಕ್ಯಾಮ್ರಾಮನ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಸರ್, ಸಂಭಾಷಣೆ ಚೆನ್ನಾಗಿದೆ. ಮೋಹನ್ ಅವರು ಹಿಂದೆನೇ ಕೂತ್ಕೊಂಡಿದ್ರು, ಮೋಹನ್ ಭಾಳ ಖುಷಿ ಆಯಿತು ಅವ್ರದ್ದೆಲ್ಲ. ಸೊ ಇಂಥವ್ರಿಗೆಲ್ಲ ನಮಗೆ ಈ ಪ್ರತಿಭೆಗಳು ಬರಬೇಕು ಅಂದಾಗ ಇವತ್ತು ಡಿಜಿಟಲ್ ಮಾಧ್ಯಮ ಬಹಳ ಪ್ರಭಾವಿಯಾಗಿದೆ. ಈಗ ನೀವು ಒಂದ್ಸರಿ ನೀವು ಹಾಕಿದ್ರೆ ಅದೆಲ್ಲೋ ಒಂದು ಕಡೆ ಪಾಸ್ ಆಗಿಬಿಡುತ್ತೆ. ಅಲ್ಲ, ಡಿಜಿಟಲ್ಲು ಬೇಕು, ಡಿಜಿಟಲ್ ಅನ್ನೋದು ಕೂಡ ಇವತ್ತು ಎಷ್ಟು ಪಾಪ್ಯುಲರ್ ಆಗಿದೆ. ಪ್ರತಿದಿನ ನಾವು ಸ್ಕ್ರಾಲ್ ಮಾಡ್ತಾನೆ ಇರ್ತೀವಿ.
ಅದು ಯಾವತ್ತೂ ಟಿಕೆಟ್ ಆಗಿ ಕನ್ವರ್ಟ್ ಆಗಿಲ್ಲ.
ಸೊ ನಿಮ್ಮೆಲ್ಲರೂ ನಾವು ಒಂದೇ ಒಂದು
ಚಿತ್ರ ವಿಮರ್ಶಕರು ಪತ್ರಿಕೆಯಲ್ಲಿ ಬಂದಾಗ ಅದ್ರ ಮಜಾನೇ ಅದ್ರ ಬೇರೆ.
ನಿಮ್ಮ ರಿಕ್ವೆಸ್ಟ್ ಏನು ಅಂತಂದರೆ, ಜನಗಳನ್ನು ನಾವು ಬರೀ ಸಿನಿಮಾ ಮಾಧ್ಯಮದವರು ಇಲ್ಲ ಸಿನಿಮಾ ಮಾಡೋರು ಮಾತ್ರ ಜನನ ಕರ್ಕೊಂಬರಲ್ಲ, ನೀವುಗಳು ಕರ್ಕೊಂಬರ್ಬೇಕು. ಯಾಕಂದರೆ ನಾವು ಮಾಡೋದು ಎಲ್ಲರೂ ಪ್ರತಿಯೊಬ್ಬರು ಒಳ್ಳೆ ಸಿನಿಮಾನೇ ಮಾಡೋಕೆ ಹೊರಟಿರ್ತಾರೆ. ಸೊ ಈ ಸಿನಿಮಾದ ಪ್ರಯತ್ನ ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಚೆನ್ನಾಗಿ ಮಾತಾಡಿದ್ರು ಕೂಡ ಪ್ರಿಯಾ ಅವರು, ಅಪೂರ್ವ ಅವರು ಎಲ್ಲರೂ. ಆ್ಯಂಡ್ ಈ ಸಿನಿಮಾಗೆ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ. ಹಾಗೆ ಈ ಸಕ್ಸಸ್ನ ಪಾರ್ಟು ಪತ್ರಿಕಾ ಮಾಧ್ಯಮದವ್ರಿಗೂ ಹಾಗೂ ನಮ್ಮ ಡಿಜಿಟಲ್ ಮಾಧ್ಯಮದವ್ರಿಗೂ ಸಿಗಲಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಇಲ್ಲಿಂದ ನೀವು, ಯಾಕಂದರೆ ಇವತ್ತು ಥಿಯೇಟರ್ ಪ್ರಾಬ್ಲಮ್ ಹೇಳ್ತಾ ಇದ್ರು ಇವರು. ಥಿಯೇಟರ್ ಪ್ರಾಬ್ಲಮ್ ನೀವು ಬರೆಯೋಕ್ಕೆ ಶುರು ಮಾಡಿದ್ರೆ ಖಂಡಿತವಾಗ್ಲೂ ನೋಡಿ, ಒಂದು ಸಿನಿಮಾನೇ ನಿಲ್ಲಿಸಿದ್ರಿ ಸರ್. ಕನ್ನಡದ ಬಗ್ಗೆ ಮಾತಾಡಿದ ತಕ್ಷಣನೇ ಆ ಸಿನಿಮಾನೇ ಇಲ್ಲೂ ರಿಲೀಸ್ ಆಗದೆ ಇರೋ ಥರ ಮಾಡಿದ್ದು ಯಾರೋ ಬೇರೆಯವರಲ್ಲ ಸರ್, ನಿಮ್ಮ ಶಕ್ತಿ ಅದು. ನೀವು ಬರೆದಿದ್ದಕ್ಕೇನೆ ಇವತ್ತು ಜನ ಇವತ್ತು ಅದು ಎಲ್ಲಿ ರಿಲೀಸ್ ಆಗದೆ ಇರೋದು. ಸೊ ಈ ಶಕ್ತಿ ನಿಮ್ಮಲ್ಲಿದೆ. ಈ ಒಂದು ಸಿನಿಮಾನ ಗೆಲ್ಸಿದ್ರೆ ಇದಾಗುತ್ತೆ. ಹಾಗೆ ಲಕ್ಷ್ಮಿ ಮೇಡಮ್ ಒಳ್ಳೇದಾಗಲಿ, ಇನ್ನಷ್ಟು ಸಿನಿಮಾಗಳು ಮಾಡಿ. ಆ್ಯಂಡ್ ಎಲ್ಲರೂ ಚೆನ್ನಾಗಿ ಮಾತಾಡಿದ್ರು. ರಾಮ್ ಸರ್ ಮ್ಯೂಸಿಕ್ ಚೆನ್ನಾಗಿದೆ, ಸಂಭಾಷಣೆ ಅಂತೂ ತುಂಬ ಚೆನ್ನಾಗಿದೆ ಅದು ಓಪನ್ ನೋಡಿದಾಗ. All the best Prabhakar sir, ಇನ್ನಷ್ಟು ಸಿನಿಮಾಗಳು ಮಾಡಿ. ಹಾಂ, ಗುಡ್ ಲಕ್, thank you.
ಮಾಧ್ಯಮದ ಮಿತ್ರರಿಗೂ ಹಾಗೂ TV ಮಾಧ್ಯಮದವರಿಗೆ ನಮಸ್ಕಾರಗಳು. ಲಕ್ಷ್ಮಿ ನಿರ್ಮಾಪಕರು ತುಂಬ ಚೆನ್ನಾಗಿ ಮಾತಾಡಿದ್ರು. ಕೇಳಿದ್ರೆ ಸರಸ್ವತಿ ಪುತ್ರ ಅಂತಂದರು ಅವರು, ಲಕ್ಷ್ಮೀ ಪುತ್ರಿ ಅವರು. ಅವ್ರು ತುಂಬ ಕಾನ್ಫಿಡೆನ್ಸ್ ಇದ್ದಾರೆ. ಆ ಕಾನ್ಫಿಡೆನ್ಸ್ ಹಾಗೆ ಇರಲಿ ನಿಮಗೆ. ಸಿನಿಮಾ ಬಿಡುಗಡೆ ಆದಮೇಲೆ ಇನ್ನೊಂದು ಸಿನಿಮಾ ಮಾಡುವಂಥ ಧೈರ್ಯ ನಿಮಗೆ ಬರಲಿ ಅಂತ ಹಾರೈಸ್ತೀನಿ. ಪ್ರಭಾಕರ್, ತಿಲಕ್ ಗಂಡ ಹೆಂಡತಿ ತಿಲಕ್ ಅಂದ್ರೆ ಅದೇ ಕೇಳಿದೆ, ಏನಪ್ಪ ಗಂಡ ಆದ್ಯೋ ಇನ್ನೂ ಇಲ್ವೋ ಅಂತ, ಇನ್ನೂ ಇಲ್ಲ ಅಂತ, ಆಗೋದೂ ಇಲ್ಲ ಅಂತ. ಅದ್ಯಾಕೆ ಹಂಗೆ ಮುನ್ಸ್ಕೊಂಬಿಟ್ಟವನೋ ಗೊತ್ತಿಲ್ಲ. ಆಗಲಿ ಅಂತ ನಮ್ಮ ಹಾರೈಕೆ.
ಆಗಲ್ಲಂತ.
Good luck Tilak. Tilak ಕೇಳಿದ್ರೆ ನೀವೆಲ್ಲ ಕಾಪ ಕಾಣಿಸ್ತೀರ, ಕಾಪಾಗಿ ಕಾಣಿಸ್ತೀರ ಅಂತ. ಆ ಫಿಟ್ನೆಸ್ ಹಂಗಿದೆ, ಆ ಡ್ರೆಸ್ ಹಾಕಿದ್ರೆ ಎಸ್ ಹೌದಪ್ಪ 50% ಅಲ್ಲಿಗೆ ನ್ಯಾಯ ಸಲ್ಲಿಸ್ದಂಗೆ ಆಗುತ್ತೆ. ಗುಡ್ ಲಕ್ ತಿಲಕ್, ಒಳ್ಳೇದಾಗಲಿ. ಮತ್ತು ಸಂತೋಷ್, ತುಂಬ ಮಜವಾಗಿ ಕಾಣ್ತೀಯಪ್ಪ, ವಂಡರ್ಫುಲ್. ಸ್ವಲ್ಪ ಚಿಕ್ಕ ಚಿಕ್ಕ ಗ್ಲಿಮ್ಸ್ ಕಾಣಿಸಿದ್ರು ಗುಡ್ ಲಕ್, ಒಳ್ಳೇದಾಗಲಿ. ಅರುಣ್, ಗುಡ್ ಲಕ್, ಒಳ್ಳೇದಾಗಲಿ. ಪ್ರಿಯಾ ಹೆಗಡೆ ಅವರೇ, ನೀವು ನಮ್ಮ ಬಾಲಿವುಡ್ನ ಪೂಜಾ ಹೆಗಡೆ ಆಗಲಿ ಅಂತ ಹಾರೈಸ್ತೀನಿ. ರವಿ ಸರ್ ಪಕ್ಕದಲ್ಲಿ ಆಗಲೇ ಪ್ರಶ್ನೆ ಕೇಳಿದ್ರೆ ಯಾರೋ ನ್ಯಾಷನಲ್ ಅವಾರ್ಡ್ ತಗೊಂಡ್ರು ಅಂತ, ನನಗೂ ಒಂದು ನ್ಯಾಷನಲ್ ಅವಾರ್ಡ್ ಕೊಡಿಸಿದ್ರು ಅವರು. ನಮಸ್ತೆ ಮೇಡಮ್ ಅಂತ ಸಿನಿಮಾ ಮಾಡಿ ಎರಡು ಅವಾರ್ಡ್ ಕೊಡಿದ್ರು. ಎಲ್ಲರೂ ಇಲ್ಲಿ ಸೇರಿದ್ದೀವಿ. ಇವತ್ತು ಒಂದು ಟೀಸರ್ ಬಿಡುಗಡೆ ಆಗಿದೆ. ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಟೀಸರ್ ಇದು. ನನಗಂತೂ ತುಂಬ ಖುಷಿ ಆಯಿತು. ಪ್ರಯತ್ನ ಮಾಡಿರೋ ಎಲ್ಲ ಕಲಾವಿದರಾಗ್ಬೋದು, ತಂತ್ರಜ್ಞ ಆಗ್ಬೋದು, ಕ್ಯಾಮ್ರಾಮನ್ ಅಲ್ಲೆಲ್ಲ ಮೇಲೆ ಕೂತ್ಕೊಂಡ್ಬಿಟ್ಟವ್ನು, ಎಲ್ಲಪ್ಪ ಬಾರ ಕೇಳಿಕೆ. ಹಾಗೆ ಪ್ರತಿಯೊಂದು ಪಾತ್ರವನ್ನ ಮತ್ತೆ ಪ್ಯಾಟರ್ನ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅಪೂರ್ವ, ಮುದ್ದಾಗಿ ಕಾಣ್ತೀರಾ, ಗುಡ್ ಲಕ್. ರಘು, ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಗಣೇಶ್ ಅವರೇ, ಸಾಹಿತ್ಯ ಅವ್ರದ್ದು, ಸಾಹಿತ್ಯ ಅಭಿ ಭೈರವ, ತುಂಬ ಚೆನ್ನಾಗಾಗಲಿ, ಒಳ್ಳೇದಾಗಲಿ, ನಿಮಗೂ ತುಂಬ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಮತ್ತೊಮ್ಮೆ ಈ ಥರದ ಪ್ರಯತ್ನಗಳಾದಾಗ ಮಾಧ್ಯಮದವರ ಸಹಕಾರ ತುಂಬ ಮುಖ್ಯ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹಾರೈಸ್ತೀನಿ. ಈಗ ಸಿನಿಮಾ ಥಿಯೇಟರ್ಗಳ ಸಮಸ್ಯೆ ನಾವು ಅನುಭವಿಸ್ತಾ ಇದ್ದೀವಿ. ಈಗ ನಾನು ಬೆಳಿಗ್ಗೆ ಅಲ್ಲಿ ಚೇಂಬರ್ಗೆ ಹೋಗ್ಬೇಕಾಗಿತ್ತು. 4 ದಿನಗಳ ಮುಂಚೆ ನಾಗೇಂದ್ರ ಮಾಮ ಇದೊಂದು ಬರಲೇಬೇಕು. ಹಾಂ ಮಾಮ.
ಮಾಮ.
ಏ ಶರಣ್ ಮಾಮ, ನಾಣಿ ಮಾಮ ಥರ ನಾಗೇಂದ್ರ ಮಾಮ ಅನ್ಬೇಕಂತ.
ಮಾಮ್ಸ್.
ಇದೆ ಚಿನ್ನಿ, ಇದೊಂದು ಮಾಡ್ಲೇಬೇಕು, ನೀನು ಬರಲೇಬೇಕು ಚಿನ್ನಿ ಅಂದ್ರು. ಆಯ್ತು ಗುರು, ಬರ್ತೀನಿ ಬಿಡಪ್ಪ ಅಂತ ಬಂದು ಈಗ ಸಾಯಂಕಾಲ 4 ಗಂಟೆಗೆ ಚೇಂಬರ್ಗೆ ಹೋಗ್ತಾ ಇದ್ದೀವಿ. ಥಿಯೇಟರ್ಗಳನ್ನ ಈಗ 20th ಎರಡು ದೊಡ್ಡ ಸಿನಿಮಾಗಳು ಬಿಡುಗಡೆ ಆಗ್ತಿದೆ. ಯಾವುದು ಅಮೆರಿಕನ್ದೊಂದು ಮತ್ತು ನಾಗಾರ್ಜುನ ಆ್ಯಂಡ್ ಧನುಷ್ದೊಂದು. ಆ ಟೈಮಲ್ಲಿ ಸ್ಕ್ರೀನ್ಗಳು ನಿಜವಾಗ್ಲೂ ಕಡಿಮೆ ಮಾಡ್ತಾರೆ ನಮಗೆ, ಮತ್ತು ಪ್ರೈಮ್ ಟೈಮ್ ಕಿತ್ಬಿಟ್ಟು ಬೇರೆ ಕಡೆ ಹಾಕ್ಬಿಡ್ತಾರೆ ಅನ್ನೋ ಭಯ ಇದೆ. ಹಾಗಾಗಿ ಕಲೆಕ್ಷನ್ಸ್ ರಿಪೋರ್ಟ್ ಎಲ್ಲ ತೊಗೊಂಡು ಚೇಂಬರ್ಗೆ ಹೋಗ್ತಾ ಇದ್ದೀವಿ. ದಯಮಾಡಿ ಪತ್ರಿಕಾ ಮಾಧ್ಯಮದವರು ಮತ್ತು ಟಿವಿ ಮಾಧ್ಯಮದವರು ನಿಮ್ಮ ಸಹಕಾರ ಕೊಡಬೇಕು. 4:30ಕ್ಕೆ ಚೇಂಬರಲ್ಲಿ ಒಂದು ಮೀಟಿಂಗ್ ಇದೆ, ಪ್ಲೀಸ್ ಬನ್ನಿ. PRO ಕರೆದ್ರೆ ಮಾತ್ರ ಬರಬೇಕು ಅಂತೇನಿಲ್ಲ. ನಾನೊಬ್ಬ ನಾಯಕ ನಟನಾಗಿದ್ಕೊಂಡು ಕನ್ನಡ ಚಿತ್ರರಂಗದಲ್ಲಿ 25 ವರ್ಷ ಸೇವೆ ಸಲ್ಲಿಸಿ ನಮ್ಮ ಕೈಲಾದ ಸೇವೆ ಮಾಡ್ಕೊಂಡೇ ಬಂದಿದ್ದೀವಿ. ದಯಮಾಡಿ ನಿಮ್ಮೆಲ್ಲರ ಬೆಂಬಲ ಇರಲಿ. ಮತ್ತೆ ಮಗದೊಮ್ಮೆ ಉಸಿರು, ಗುಡ್ ಲಕ್, ಒಳ್ಳೇದಾಗಲಿ. Thank you.
ಕಿಟಪ್ಪ.
Thank you so much, sir.
ಈಗ ಥಿಯೇಟ್ರದ ಸಮಸ್ಯೆಗಳು ಬರೀ ಇದೊಂದೇ ಅಲ್ಲ, ಕಂಟಿನ್ಯೂಸ್ ನಡೀತದೆ. ಎಲ್ಲರ ಮೇಲೆ ಎಲ್ಲರೂ ತೊಂದರೆ ಆಗ್ತಾದೆ ಸಿನಿಮಾಗಳಿಗೆ. ಏನಾದ್ರು ಒಂದು ಶಾಶ್ವತ ಪರಿಹಾರಕ್ಕೆ ಎಲ್ಲ ಸೇರ್ಕೊಂಡು.
ಅಲ್ಲ, ಅದು ಹಿರಿಯರ ಹತ್ರ ಮಾತಾಡಬೇಕು, ಮಾತಾಡ್ತೀವಿ. ಆಮೇಲೆ ನಮಗೊಬ್ರಿಗೆ ಸಮಸ್ಯೆ ಅಲ್ಲ, ಪ್ರತಿಯೊಂದು ಕನ್ನಡ ಸಿನಿಮಾಗೂ ಈ ಸಮಸ್ಯೆ ಆಗ್ತಿದೆ.
ಅದೇನೆ.
ಮೊನ್ನೆ ಮಾದೇವಾದವ್ರಿಗೂ ತುಂಬಾ ನೋವಾಗಿದೆ. ವಿನೋದ್ ತುಂಬಾ ಚೆನ್ನಾಗಿ ಮಾತಾಡ್ದ ಹೋಗಿ. ಅಲ್ಲ, ಆಕ್ಷನ್ ತಗೊಳ್ಳೋದಕ್ಕೂ ಅಂತ ಒಂದು ವಿಂಗ್ ಇದೆಯಲ್ಲ ವಾಸಣ್ಣ. ಅಲ್ಲ, ಅದಕ್ಕೆ ಇವಾಗ ನಾವು ಪ್ರೆಷರೈಸ್ ಮಾಡ್ಬೋದು.
ಇಲ್ಲ, ಅವರು ಚೇಂಬರ್ ವಿಷಯಕ್ಕೂ ತಲೆ ಕೆಡ್ಸ್ಕೊತಲ್ಲ ವಿಂಗಲ್ಲಿ.
ನಾವು ಅಲ್ಲ, ಬೇಡ, ಇವು ಪ್ರೆಸ್ ಮೀಟಲ್ಲಿ ನಾವು ಇದ್ರ ಚರ್ಚೆ ಬೇಡ, ಸಂಜೆಯಲ್ಲಿ ಮಾತಾಡೋಣ. ಪ್ಲೀಸ್ ಬನ್ನಿ, ಎಲ್ಲ ಬನ್ನಿ. ಇದಕ್ಕೊಂದು ಶಾಶ್ವತವಾದ ಪರಿಹಾರ ಹುಡುಕ್ಲೇಬೇಕು. ನಿರ್ಮಾಪಕರೇ, ಸಂಜೆ ಆಮೇಲೆ ನೀವು ಸಿಗಿ ಬಿಲ್. Thank you.
ಉಸಿರು 789, ಏನದು ಟ್ಯಾಗ್ ಲೈನ್? ಕುತೂಹಲ, ಕ್ಯೂರಿಯಾಸಿಟಿಯಿಂದ ಕ್ಯೂರಿಯಾಸಿಟಿನ ಹೆಚ್ಚಿಸಿದೆ ಟೀಸರ್. ಅದ್ಭುತ ಕೆಲಸ.
ಅಲ್ಲೇ ನಿಂತ್ಕಮ್ಮ ಇವನೇ.
ಬನ್ನಿ ಜೀವನ್ ಸರ್, ಬನ್ನಿ ಪ್ಲೀಸ್.